Hi, hello friends, welcome back to my YouTube channel. ನಾನು ನಿಮ್ಮ roopa Suresh. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನನ್ನ ಇವತ್ತಿನ ವ್ಲಾಗ್ ಬಂದು ನಿನ್ನೆ ಶಾಪಿಂಗ್ ಮಾಡ್ಕೊಂಡ್ಬಂದಿದ್ದು ಸ್ಯಾರೀಸ್ ಎಲ್ಲ ನೀವು ಯಾವ್ದು ತೊಗೊಂಡ್ವಿ ಅಥವಾ ಅದಕ್ಕೆ ರೇಟ್ ಎಷ್ಟು ಅಂತ ಎಲ್ಲ ಯೋಚನೆ ಮಾಡ್ತಾ ಇರ್ತೀರಲ್ವಾ? ಸೊ ಅದರದ್ದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡಿಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ, ಯಾಕಂದರೆ ನಾನು ಹಾಕುವಂಥ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ, ಅದಕ್ಕೋಸ್ಕರ. ಸೊ ನೋಡೋಣ ಯಾವುದೆಲ್ಲ ಸ್ಯಾರಿ ಪರ್ಚೇಸ್ ಮಾಡಿದ್ವಿ, ಅದಕ್ಕೆ ರೇಟ್ ಎಲ್ಲ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಇದು ಒಂದು ಸ್ಯಾರಿ ಗ್ರೀನ್ ಕಲರು, ಈ ಥರ ಝೂಮ್ ಮಾಡೋದು. ಇದು green colour, double shade colour ಇದೆ. ಗ್ರೀನ್ ಮತ್ತು ರಾಮ ಗ್ರೀನ್ ಮತ್ತು ಪಿಕಾಕ್ ಗ್ರೀನು ಮಿಕ್ಸಿಂಗ್ ಇದೆ. ಬಾರ್ಡರ್ ಬಂದು ಈ ರೀತಿ ಮೆರೂನ್ ಕಲರಲ್ಲಿದೆ, ಗೋಲ್ಡನ್ ಬಾರ್ಡರು. ಪಲ್ಲು ಮೆರೂನ್ ಇದೆ, ಬ್ಲೌಸು ಪ್ಲೈನ್ ಮೆರೂನ್ ಕಲರ್ ಇದೆ. ಇದ್ರದ್ದು ಪ್ರೈಸ್ ಬಂದು 2480. ಇದು ಕರ್ನಾಟಕ ಸ್ಯಾರೀಸಲ್ಲಿ ತೊಗೊಂಡು. ಸ್ಟಾಪ್ ಮಾಡಿ.
ಹೇಳಿ.
ಇದು ಸುದರ್ಶನ್ ಸಿಲ್ಕಲ್ಲಿ ತಗೊಂಡಿದ್ದ ಸ್ಯಾರಿ, ಮೇನ್ ರಿಸೆಪ್ಷನ್ ಸ್ಯಾರಿ. ಇದು ಬಾಡಿ ಫುಲ್ಲು ಜರಿ ವರ್ಕ್ ಬಂದಿದೆ, ಬಾರ್ಡರು ದೊಡ್ಡದಾಗಿದೆ, ಗೋಲ್ಡ್ ಕಲರಲ್ಲಿ ಬಾರ್ಡರ್ ಬಂದಿದೆ. ತುಂಬಾ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ವೇರ್ ಮಾಡಿ ನೋಡಿದ್ವಿ, ಚೆನ್ನಾಗಿ ಕಾಣಿಸ್ತಿತ್ತು ಅಂತೇಳಿ ಈ ಸ್ಯಾರಿ ಸೆಲೆಕ್ಟ್ ಮಾಡಿದ್ವಿ ರಿಸೆಪ್ಷನಿಗೆ. ಇದು ಫುಲ್ ಜರಿ ವರ್ಕ್ ಬಂದಿದೆ, ಮ್ಯಾಂಗೋ ಫ್ಲವರ್ಸ್ ಬಂದಿದೆ. ಇದು ಬ್ಲೌಸ್ ಬಂದು ಪ್ಲೇನ್ ಬಂದಿದೆ, ಈ ರೀತಿ ಪ್ಲೇನ್ ಬಾರ್ಡರ್ ಮಾತ್ರ. ಸೊ ಇದ್ರದ್ದು ಪ್ರೈಸ್ ಬಂದು 7000, ಡಿಸ್ಕೌಂಟ್ ಹೋಗಿ ಇದು ಮೇನ್ ಪ್ರೈಸ್ ಬಂದು 9625 ಇದೆ, ಡಿಸ್ಕೌಂಟ್ ಹೋಗಿ 7700 ಇದೆ. ಸುದರ್ಶನ್ ಸಿಲ್ಕಲ್ಲಿ ತೊಗೊಂಡಿದ್ದ ಸ್ಯಾರಿ ಇದು. ಇದು ಒಂದು ಸಿಂಪಲ್ ಸ್ಯಾರಿ ತೊಗೊಳ್ಳೋಣ, ಎಲ್ಲ ಬಾರ್ಡರ್ ಸ್ಯಾರಿನೇ ಆಗುತ್ತೆ ಅಂತ ಹೇಳಿ ನೋಡ್ತಾ ಇದ್ವಿ. ಇದು ಕ್ರೀಮ್ ಕಲರ್ ಇದೆ, ಪಲ್ಲು ಬಂದು ಪರ್ಪಲ್ ಕಲರ್ ಇದೆ, ಈ ಥರ ಡಿಸೈನ್ ಬಂದಿದೆ. ಬ್ಲೌಸು ಈ ರೀತಿ ಬಂದಿದೆ, ಈ ರೀತಿ ಬಂದಿದೆ ಬ್ಲೌಸು. ಇದಕ್ಕೆ 1480 ಇದಕ್ಕೆ ಬಂದು. ಇದು ಸ್ವಲ್ಪ ಸಿಂಪಲಾಗಿರಲಿ, ಎಲ್ಲ ಬಾರ್ಡರ್ ಸ್ಯಾರೀಸೇ ಬೇಡ ಅಂತೇಳಿ ಈ ಸ್ಯಾರಿ ತೊಗೊಂಡಿದ್ದು. ಹಾಗೆ ಇದು ಬ್ಲೌಸ್ ಬಂದು next blue colour. So colour ಗೊತ್ತಿಲ್ಲ ನನಗೆ ಹೆಂಗೆ ಕಾಣಿಸ್ತಿದೆ ಅಂತೇಳಿ. ಇದು ಸುಮಂಗಲಿ ಸಿಲ್ಕಲ್ಲಿ ತೊಗೊಂಡಿದ್ದು. ಬಾಡಿ ಫುಲ್ಲು ಬ್ಲೂ ಕಲರ್ ಇದೆ, ಪಲ್ಲು ಬಂದು ಈ ಥರ ಪಿಂಕ್ ಕಲರ್ ಇದೆ. ಇದ್ರ ಬ್ಲೌಸು ಈ ರೀತಿ ಪಿಂಕ್ ಬಂದಿದೆ. ಸ್ಟಾಪ್ ಮಾಡು. 840. ಇದು ಸುಮಂಗಲಿ ಸಿಲ್ಕಲ್ಲಿ.
ಇದು ಒಂದು ಯೆಲ್ಲೋ ಕಲರ್ ಸ್ಯಾರಿ. ಯೆಲ್ಲೋ ಅಂದರೆ ಫುಲ್ ಯೆಲ್ಲೋ ಇಲ್ಲ, ಮೆಂತೆ ಯೆಲ್ಲೋ ಕಲರ್ ಇದೆ. ಇದು ಬಾರ್ಡ್ರು ಗ್ರೀನ್ ಕಲರ್ ಬಂದಿದೆ. ಇದು ಕೂಡ ತುಂಬಾನೇ ಚೆನ್ನಾಗಿದೆ. ಇದು ಕರ್ನಾಟಕ ಸ್ಯಾರೀಸಲ್ಲಿ ತಗೊಂಡಿರೋ ಸ್ಯಾರಿನೇ. ಇದ್ರದ್ದು ಪಲ್ಲು ಗ್ರೀನ್ ಕಲರ್ ಇದೆ. ಪಲ್ಲು ಈ ರೀತಿ ಗ್ರೀನ್ ಕಲರ್ ಬಂದಿದೆ. ಬ್ಲೌಸ್ ನಾನು ಕಟ್ ಮಾಡ್ತಾ ಇದ್ದೆ. ಸೊ ಪಲ್ಲು ಬ್ಲೌಸ್ ಕೂಡ ಈ ರೀತಿ ಗ್ರೀನ್ ಕಲರ್ ಬಂದಿದೆ. ಒಂದು ಕಡೆ ಲಾಂಗ್ ಬಾರ್ಡರ್ ಇದೆ, ಒಂದು ಕಡೆ ಸ್ಮಾಲ್ ಬಾರ್ಡರ್ ಇದೆ. ಇದನ್ನು ನನಗೆ ತುಂಬ ಇಷ್ಟ ಆಯಿತು. ಇದ್ರದ್ದು ರೇಟ್ ಬಂದು 510 ಇದೆ. 5100 ಇರೋದು, ಡಿಸ್ಕೌಂಟ್ ಹೋಗಿ 4080 ರುಪೀಸು. ಸ್ಯಾರಿ ಬಂದು ಇದು ಗ್ರೀನ್ ಕಲರ್ಗೆ ಸಿಲ್ವರ್ ಜರಿ ಬಂದಿದೆ. ಇದು ನನಗೆ ಮತ್ತು ನಮ್ಮ ಅತ್ತಿಗೆಗೆ ಇಬ್ಬರಿಗೂ ಒಂದೇ ಥರ ತೊಗೊಂಡಿದ್ದೀವಿ. ಇದ್ರದ್ದು ಪಲ್ಲು ಬಂದು ಈ ರೀತಿ ಪರ್ಪಲ್ಲು, ಪರ್ಪಲ್ಲು ಅಲ್ಲ ಪಿಂಕ್ ಅಲ್ಲ, ಆ ರೀತಿ ಇದೆ ಪಲ್ಲು. ಸಿಲ್ವರ್ ಜರಿ ಬಂದಿದೆ. ಬ್ಲೌಸು ಫುಲ್ ಈ ರೀತಿ ಪ್ಲೈನ್ ಬಂದಿದೆ. ಇದ್ರದ್ದು praice 2350 ಇರೋದು, ಡಿಸ್ಕೌಂಟ್ ಹೋಗಿ 1880. ಇದು ಸೇಮ್ ಸೀರೆನೇ ನಮ್ಮ ಅತ್ತಿಗೆಗೆ ತೊಗೊಂಡಿರೋದು. ನಾವಿಬ್ಬರು ಒಂದೇ ಥರ ತೊಗೊಂಡಿದ್ದೀವಿ. ಆ್ಯಕ್ಚುಲಿ ಒಂದೇ ಥರ ಸಿಗ್ತಾ ಇರಲಿಲ್ಲ, ಅವರು ಇಲ್ಲ ಅಂತ ಹೇಳ್ತಿದ್ರು. ನಾವು ಹುಡುಕಿಸಿ ತೊಗೊಂಡ್ವಿ. ಸೇಮ್ ಸೇಮ್ ಗ್ರೀನ್ ಕಲರ್ಗೆ ಸಿಲ್ವರ್ ಜರಿ, ಪರ್ಪಲ್ ಬ್ಲೌಸು. ಇದು ಒಂದು ಸ್ಯಾರಿ, ಇದು ನಮ್ಮ ಅತ್ತೆಗೆ. ಇದೂ ಅಷ್ಟೇ, ಮೂರು ಜನಕ್ಕೂ ಒಂದೇ ಥರ ಇರಲಿ ಅಂತ ತಗೊಂಡಿದ್ದು. ಇದು ಗ್ರೀನ್ಗೆ ಪರ್ಪಲ್ ಬಂದಿದೆ. ಇದು ಬ್ಲೌಸು, ಸಾರಿ, ಇದು ಪಲ್ಲು. ಇದು ಬ್ಲೌಸು ಫುಲ್ ಪ್ಲೇನ್ ಬಂದಿದೆ, ಸಿಲ್ವರ್ ಜರಿ. ಇದು ನಂಗೆ ತುಂಬ ಇಷ್ಟ ಆಯಿತು. ಫಸ್ಟು ನಾನು ತೊಗೊಂಡಿದ್ದ ಸ್ಯಾರಿ ಇದು. ಇದು ಎರಡು ಒಂದೇ ಥರ ಸಿಗಲಿಲ್ಲ ನನಗೆ ನಮ್ಮ ಅತ್ತಿಗೆಗೆ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡ್ವಿ. ಇದನ್ನು ನಮ್ಮ ಅತ್ತೆಗೆ ಇಟ್ಕೊಂಡೆ ಇದನ್ನು. ಸೊ ಮೂರು ಜನಕ್ಕೂ ಒಂದೇ ಥರ ಆಗುತ್ತೆ ಅಂತ. ಸ್ಟಾರ್ಟ್ ಮಾಡು. ಇದೆರಡು ಬೀಗರ ಸೀರೆ ಅಂತ ತರಬೇಕಲ್ವಾ, ಅವರ ಹುಡುಗಿ ತಂಗಿಯರಿಗೆ ತಂದಿರೋದು. ಎರಡು ಒಂದೇ ಥರ ಸ್ಯಾರಿನೇ, ಗ್ರೀನ್ ಕಲರು. ಇದು ಇಬ್ರಿಗೂ ಒಂದೇ ಥರ ಇರಲಿ ಅಂತ ತೊಗೊಬಂದಿದ್ದು. ಇದು ಫುಲ್ ಎಲ್ಲ ಸೆಲ್ಫ್ ಕಲರ್ ಇದೆ. ಬ್ಲೌಸು ಕೂಡ ಸೇಮ್ ಗ್ರೀನ್ ಕಲರೇನೆ, ಪ್ಲೈನ್ ಬಂದಿದೆ. ಆದರೆ ಇದು ಪಲ್ಲು ಬರುತ್ತೆ ಈ ಥರ. ನಾನು ಫುಲ್ ಓಪನ್ ಮಾಡ್ತಾ ಇಲ್ಲ, ಟೈಮ್ ಆಗುತ್ತೆ. ಇದು ಪಲ್ಲು, ಇದು ಬ್ಲೌಸು ಗ್ರೀನ್, ಫುಲ್ ಗ್ರೀನ್ ಬಂದಿರೋದು ಬ್ಲೌಸು. ಸೆಲ್ಫ್ ಕಲರ್ ಇದು, ಏನು ಚೇಂಜಸ್ ಇಲ್ಲ. ಕಾಪರ್ ಬಾರ್ಡರು, ಸೇಮ್ ಒಂದೇ ಥರ ತೊಗೊಂಡಿದ್ವಿ. ಇದು ಅವ್ರ ಅಮ್ಮಂಗೆ, ಸಾರಿ, ಇದ್ರ praice 1500. ಅಮ್ಮಂಗೆ ತೊಗೊಂಡಿರೋದು, ಭಾರತಿ ಅವ್ರ ಅಮ್ಮಂಗೆ ತೊಗೊಂಡಿರೋ ಸ್ಯಾರಿ. ಗ್ರೀನ್ ಕಲರು, ಬಾರ್ಡ್ರ್ ದೊಡ್ಡದಾಗಿದೆ. ಇದ್ರದ್ದು ಪ್ರೈಸ್ ಬಂದು 1830. ಮೂರು ಸೀರೆನು. ಇದ್ರದ್ದು ಪಲ್ಲು ಬಂದು ಪಿಂಕ್ ಇದೆ.
ಬ್ಲೌಸು ಕೂಡ ಪಿಂಕ್, ಪ್ಲೇನ್ ಪಿಂಕ್ ಇದೆ. ಇಷ್ಟಪಟ್ಟು ತಗೊಂಡಿರೋದು, ಹಾಗಾಗಿ ಇದು ಅವ್ರ ಅಮ್ಮಂಗೆ, ಭಾರತಿ ಅವ್ರ ಅಮ್ಮಂಗಿದು. ಇದಿಷ್ಟು ನಾವು ನಿನ್ನೆ ಪರ್ಚೇಸ್ ಮಾಡಿಕೊಂಡು ಬಂದಂತಹ ಸ್ಯಾರಿಗಳು. ಇದು ಐದು ಸೀರೆ ಮದುವೆ ಹುಡುಗಿಗೆ, ಇದು ಮೂರು ಅವ್ರ ಅಮ್ಮಂಗೆ ಮತ್ತು ಅವರ ತಂಗಿಯರಿಗೆ, ಇವು ಮೂರು ನಮಗೆ, ಅತ್ತೆಗೆ ಮತ್ತು ನನಗೆ, ನಮ್ಮ ಅತ್ತಿಗೆಗೆ ಇವು ಮೂರು. ಇದಿಷ್ಟು ನಿನ್ನೆ ನಾವು ಪರ್ಚೇಸ್ ಮಾಡ್ಕೊಂಡು ಬಂದಿರೋಂಥ ಸ್ಯಾರಿಗಳು. ಸೊ ಇದಾಗಿತ್ತು ನನ್ನ ಇವತ್ತಿನ ಈ ವ್ಲಾಗು. ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಯಾರು ಸ್ಯಾರಿ ಇಷ್ಟ ಆಯಿತು, ಯಾವ ಪ್ರೈಸ್ ನಿಮಗೆ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ, thank you for watching, bye.